ಭಾರತವನ್ನು ಮೊಘಲರು, ಡಚ್ಚರು, ಪೋರ್ಚುಗೀಸರು, ಬ್ರಿಟಿಷರು ಆಕ್ರಮಿಸಿದರು. ಇವರ್ಯಾರೂ ಸುಖ ಸುಮ್ಮನೆ ನಮ್ಮ ದೇಶವನ್ನು ಆಕ್ರಮಿಸಲಿಲ್ಲ. ತಮ್ಮ ದೇಶದಲ್ಲಿ ಕಾಣದಂಥ ಸಂಪತ್ತು ನಮ್ಮ ಭಾರತದಲ್ಲಿತ್ತು. ಒಂದು ಕಾಲದಲ್ಲಿ ಚಿನ್ನದ ಗಿಣಿ ಎಂದೇ ಪ್ರಸಿದ್ಧವಾಗಿದೆ. ಭಾರತ ಆಹಾರ, ಖನಿಜ, ವಿದ್ಯಾ, ಸಾಂಸ್ಕೃತಿಕ ಸಂಪತ್ತಿನಿಂದ ಕೂಡಿದ ದೇಶವಾಗಿತ್ತು. ಒಂದು ಕಾಲದಲ್ಲಿ ಕರ್ನಾಟಕದ ಹಂಪಿ ಒಂದು ಪ್ರಮುಖ ಮಾರುಕಟ್ಟೆಯಾಗಿತ್ತು. ಇಲ್ಲಿ ಅತಿ ಅಪೂರ್ವವಾದ ಮುತ್ತುರತ್ನಗಳನ್ನು ಮಾರಲಾಗುತ್ತಿತ್ತಂತೆ. ಇಲ್ಲಿಗೆ ದೇಶ ವಿದೇಶಗಳಿಂದ ವ್ಯಾಪಾರಕ್ಕಾಗಿ ಬರುತ್ತಿದ್ದರಂತೆ. ಮಾತ್ರವಲ್ಲ, ಪ್ರಪಂಚದಲ್ಲಿ ಅತಿ ದೊಡ್ಡ ಯೂನಿವರ್ಸಿಟಿ ಭಾರತದಲ್ಲಿತ್ತು, ಅದುವೇ ನಲಂದ. ಆದುದರಿಂದ ಇಲ್ಲಿ ಜ್ಞಾನ ಸಂಪತ್ತು ಇತ್ತು. ಇಲ್ಲಿಗೆ ವಿದೇಶಿಯರು ಕೂಡ ಜ್ಞಾನಾರ್ಜನೆಗೆ ಬರುತ್ತಿದ್ದರಂತೆ. ಈ ಆಕ್ರಮಣಕಾರಿ ಈ ಸಂಪತ್ತನ್ನು ಮಾತ್ರವಲ್ಲ, ನಮ್ಮ ದೇಶದ ಜ್ಞಾನಾರ್ಜನೆಯ ಕೇಂದ್ರವಾದ ನಲಂದವನ್ನು ನಾಶ ಮಾಡಿದರು. ಈ ನಲಂದ ವಿಶ್ವವಿದ್ಯಾಲಯದಲ್ಲಿ ಎಷ್ಟು ಗ್ರಂಥಗಳಿದ್ದವೆಂದರೆ ಇದಕ್ಕೆ ಹಚ್ಚಿದ ಬೆಂಕಿ ಮೂರು ತಿಂಗಳು ಕಾಲ ನಿರಂತರ ಉರಿಯುತ್ತಿತ್ತು. ಇನ್ನು ಹಿಂದಿನ ಕಾಲದಲ್ಲಿ ರಾಜರು ಸಂಪತ್ತನ್ನು ದೇವಸ್ಥಾನಗಳಲ್ಲಿ ಇಡುತ್ತಿದ್ದರಂತೆ. ಅದಕ್ಕಾಗಿಯೇ ಹೆಚ್ಚಿನ ಆಕ್ರಮಣಕಾರಿಗಳು ದೇವಾಲಯವನ್ನು ದೋಚಿ ನಾಶ ಮಾಡಿದ್ದು. ಹಾಗಂತ ಈಗಲೂ ಪ್ರಪಂಚದಲ್ಲಿ ಅತಿ ಶ್ರೀಮಂತ ಧಾರ್ಮಿಕ ಕೇಂದ್ರ ಯಾವುದೆಂದರೆ ಅದು ನಮ್ಮ ದೇಶದ ಕೇರಳದ ತಿರುವನಂತಪುರದಲ್ಲಿ ನೆಲೆಯಿರುವ ಶ್ರೀ ಅನಂತ ಪದ್ಮನಾಭ ದೇವಸ್ಥಾನ. ಅನಂತ ಪದ್ಮನಾಭ ದೇವಸ್ಥಾನವನ್ನು ಈಗಲೂ ರಾಜಮನೆತನ ಆಡಳಿತ ನಡೆಸುತ್ತಿದೆ. ಅದಕ್ಕಾಗಿಯೇ ಆ ಸಂಪತ್ತನ್ನು ಈಗಲೂ ಸಂರಕ್ಷಿಸಲ್ಪಟ್ಟಿದೆ. ಈ ದೇವಸ್ಥಾನದಲ್ಲಿ ಏಳು ಗುಪ್ತ ಕೊಠಡಿಗಳಿದ್ದು, ಧಾರ್ಮಿಕ ನಂಬಿಕೆಯಿಂದಾಗಿ ಯಾರೂ ಈ ಕೊಠಡಿ ತೆರೆಯುವ ದುಸ್ಸಾಹ ಮಾಡಿರಲಿಲ್ಲ. ಆದರೆ ಎರಡು ಸಾವಿರದ ಹನ್ನೊಂದರಲ್ಲಿ I P S ಅಧಿಕಾರಿ ಸುಂದರ್ ರಾಜನ್ ಅವರ ಅರ್ಜಿ ಪ್ರಕಾರ ಸುಪ್ರೀಂ ಕೋರ್ಟ್ ಈ ಕೊಠಡಿಯ ತೆರೆಯಲು ಅನುಮತಿ ನೀಡಿತು. ಅದರಂತೆ ಆರು ಕೊಠಡಿಯನ್ನು ತೆಗೆಯಲಾಯಿತು. ಅಂದು ದೇಶ ವಿದೇಶವೇ ದಿಗ್ಭ್ರಮೆಗೊಂಡಿತು. ಇಲ್ಲಿ ಇರುವ ಸಂಪತ್ತಿನ ಅಂದಾಜು ಮೊತ್ತ ಇಪ್ಪತ್ತೆರಡು ಬಿಲಿಯನ್. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಇಪ್ಪತ್ತೆರಡು ಬಿಲಿಯನ್ ಅಂದರೆ ಸರಿಸುಮಾರು ಇಪ್ಪತ್ತೆರಡು ಲಕ್ಷ ಕೋಟಿ ಮೊತ್ತದ ಸಂಪತ್ತು ಗೋಚರಿಸಿತು.
ಇನ್ನು ಏಳನೇ ಕೊಠಡಿ ತೆರೆಯಲು ಆಗಲೇ ಇಲ್ಲ. ಯಾಕೆಂದರೆ ಅದಕ್ಕೆ ಕೀಲಿಯೇ ಇಲ್ಲ. ಇದುವರೆಗೂ ಅದನ್ನು ತೆರೆಯುವ ಮಾರ್ಗ ಕಂಡುಕೊಳ್ಳಲು ಆಗಲೇ ಇಲ್ಲ. ಇನ್ನು ಆಸ್ತಿಕರು ಅಥವಾ ಧರ್ಮಗುರುಗಳು ಹೇಳುವ ಪ್ರಕಾರ ಅದು ನಾಗಬಂಧನದಿಂದ ಕೊಠಡಿಯ ಬಾಗಿಲನ್ನು ಮುಚ್ಚಲಾಗಿದೆ. ಅದು ತೆರೆಯುವುದು ಅದೇ ಗರುಡ ಮಂತ್ರ ಪಠಿಸುವುದರಿಂದ ಸಾಧ್ಯವಂತೆ. ಅದೇನೇ ಇರಲಿ, ಭಾರತವನ್ನು ಬಡವರ ದೇಶ, ಹಾವಾಡಿಗರ ದೇಶ ಎಂದು ಗೇಲಿ ಮಾಡುವವರು ಇದಕ್ಕೆ ಏನು ಹೇಳುತ್ತಾರೆ? ಮತ್ತೆ ಭಾರತ ಚಿನ್ನದ ಗಿಣಿಯಾಗಲು ಹೊರಟಿದೆ. ಭಾರತ ನಮ್ಮ ಹೆಮ್ಮೆ.